ನೀರನ್ನ ಪೂರೈಸದಿದ್ರೂ ಕೂಡ ಬಿಲ್ ಯಾಕೆ ಕಟ್ಟಬೇಕು? ಇದ್ಯಾವ ನ್ಯಾಯ? ಚನ್ನಪಟ್ಟಣದಲ್ಲಿ ಕಳೆದ 2-3 ತಿಂಗಳಿಂದ ನಗರ ಪ್ರದೇಶದಲ್ಲಿ ಜಲಮಂಡಳಿ ಸಮರ್ಪಕವಾಗಿ ನೀರನ್ನ ಪೂರೈಸದಿದ್ರೂ ಕೂಡ ಪ್ರತಿ ತಿಂಗಳು ಕರಾರುವಕ್ಕಾಗಿ ನೀರಿನ ಬಿಲ್ಲನ್ನ ಮಾತ್ರ ನೀಡುತ್ತೇವೆ. ನೀರಿನ ಬಿಲ್ಲನ್ನ ಪಾವತಿಸುವಂತೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿದೆ. ಜಲಮಂಡಳಿಯ ಈ ನಡೆಯನ್ನ ಕೆಲ ನಗರದ ನಿವಾಸಿಗಳು ವಿರೋಧಿಸಿ ನೀರು ಪೂರೈಕೆ ಮಾಡದ ಮೇಲೆ ನೀರಿನ ಬಿಲ್ಲನ್ನ ಯಾಕೆ ಪಾವತಿಸಬೇಕು ಅಂತ ಸೆಡ್ಡು ಹೊಡೆದಿದ್ದಾರೆ. ಮಳೆಯ ಅಭಾವದಿಂದ ರಾಜ್ಯದಲ್ಲಿ ತೀವ್ರವಾದಂತಹ ಬರಗಾಲ ಆವರಿಸಿದಂತಹ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ಕೂಡ ಕುಡಿಯುವ ಮತ್ತು ದಿನಬಳಕೆಯ ನೀರಿಗೆ ತತ್ವಾರ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಜಲಮಂಡಳಿ ನಗರ ಪ್ರದೇಶದಲ್ಲಿ ಸರಿಯಾಗಿ ನೀರನ್ನ ಪೂರೈಕೆ ಮಾಡಿರಲಿಲ್ಲ. ಆದರೆ ಎಂದಿನಂತೆ ಪ್ರತಿ ತಿಂಗಳು ಕೂಡ ನೀರಿನ ಬಿಲ್ಲನ್ನು ಮಾತ್ರ ಯಥಾವತ್ತಾಗಿ ನೀಡ್ತಾ ಇದ್ದು, ಇದರ ವಿರುದ್ಧ ಕೆಲ ನಗರ ನಿವಾಸಿಗಳು ಆಕ್ರೋಶಗೊಂಡಿದ್ದಾರೆ. ಚನ್ನಪಟ್ಟಣ ನಗರಕ್ಕೆ ಟಿಕೆಹಳ್ಳಿಯಿಂದ ಬರುವಂತಹ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಕೊಳವೆ ಬಾವಿ ನೀರನ್ನ ಪೂರೈಕೆ ಕೂಡ ಮಾಡಲಾಗ್ತಾ ಇದೆ. ನಗರ ಪ್ರದೇಶಕ್ಕೆ 12 MLD ನೀರಿನ ಅಗತ್ಯ ಇದೆ. ತೀವ್ರ ಬರದ ಹಿನ್ನೆಲೆಯಲ್ಲಿ 3ರಿಂದ 4 MLD ನೀರು ಮಾತ್ರ ಸಿಗ್ತಾ ಇದೆ. ಶಿಂಷಾ ನದಿಯಲ್ಲಿ ನೀರು ಕಡಿಮೆಯಾದ ಹಿನ್ನೆಲೆಯಲ್ಲಿ ಕಳೆದ 3 ತಿಂಗಳಿನಿಂದ ನಗರ ಪ್ರದೇಶದಲ್ಲಿ ಪೂರೈಕೆ ಮಾಡುವ ನೀರಿನಲ್ಲಿ ವ್ಯತ್ಯಯ ಉಂಟಾಗಿದೆ. ನಗರದ ಕೆಲ ವಾರ್ಡ್ಗಳಲ್ಲಿ ವಾರಕ್ಕೊಮ್ಮೆ ಕಾವೇರಿ ನೀರನ್ನ ಪೂರೈಕೆ ಮಾಡಿದ್ರೆ, ಇನ್ನು ಕೆಲ ವಾರ್ಡ್ಗಳಲ್ಲಿ ಕೆಲ ಸಮಸ್ಯೆಗಳ ಕಾರಣಕ್ಕೆ 10 ದಿನಕ್ಕೊಮ್ಮೆ ಕಾವೇರಿ ನೀರಿನ ಪೂರೈಕೆ ಮಾಡಲಾಗಿದೆ. ಇದರ ಜೊತೆಗೆ ಕೊಳವೆ ಬಾವಿಯ ನೀರು ಪೂರೈಕೆಯಲ್ಲಿ ಕೂಡ ವ್ಯತ್ಯಯವಾಗಿದೆ. ಹಿಂದೆಂದೂ ಕಾಣದ ನೀರಿನ ಅಭಾವವನ್ನ ಈ ವರ್ಷ ನಗರದ ಜನತೆ ಅನುಭವಿಸಿದ್ದಾರೆ. ನೀರು ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾದ ಹಿನ್ನೆಲೆಯಲ್ಲಿ ನಗರದ ಕೆಲ ಪ್ರದೇಶಗಳಿಗೆ ಜಲಮಂಡಳಿ ಮತ್ತು ನಗರಸಭೆಯಿಂದ ಟ್ಯಾಂಕರ್ ಮೂಲಕ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಸಾರ್ವಜನಿಕರು ತಾವೇ ಸ್ವಯಂ ಪ್ರೇರಿತರಾಗಿ ಹಣವನ್ನ ನೀಡಿ ಟ್ಯಾಂಕರ್ ಮೂಲಕ ನೀರನ್ನು ತರಿಸಿಕೊಂಡಿದ್ದಾರೆ. ಸರಿಯಾದ ನೀರು ಪೂರೈಕೆ ಮಾಡದ ಜಲಮಂಡಳಿ ನೀರಿನ ಬಿಲ್ಲನ್ನು ಮಾತ್ರ ತಪ್ಪದೇ ನೀಡ್ತಾ ಇದೆ. ಟ್ಯಾಂಕರ್ ನೀರಿಗೂ ನಾವೇ ಹಣವನ್ನ ತೆತ್ತು ಇದೀಗ ನೀರಿನ ಬಿಲ್ಲನ್ನ ಪಾವತಿಸಿ ಅಂದ್ರೆ ಹೇಗೆ ಪಾವತಿಸುವುದು? ನಾವು ಬಿಲ್ಲನ್ನ ಪಾವತಿಸೋದಿಲ್ಲ ಅಂತ ಕೆಲ ನಿವಾಸಿಗಳು ನೀರಿನ ಬಿಲ್ ಸಂಗ್ರಹಕ್ಕೆ ಹೋದ ಜಲಮಂಡಳಿ ಸಿಬ್ಬಂದಿಗಳ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.